ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Yuvaraj ಸಿಂಗ್ಗೆ Bharat Ratna award. ಇನ್ನು ಈ ಒಂದು ಸುದ್ದಿಯ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗುತ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಯುವರಾಜ್ ಸಿಂಗ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇತ್ತೀಚೆಗಷ್ಟೇ ಯುವರಾಜ್ ಸಿಂಗ್ ಅವರ ಫಾದರ್ ಆದ, ಅಂದರೆ ಫಾರ್ಮರ್ ಇಂಡಿಯನ್ ಕ್ರಿಕೆಟರ್ Yogaraj singh ಅವರು ಯುವರಾಜ್ ಸಿಂಗ್ ಬಗ್ಗೆ ಮಾತಾಡಿದರು. ಯುವರಾಜ್ ಸಿಂಗ್ ಅವರಿಗೆ ಈ ಒಂದು Bharatratna award ರೆಕಗ್ನೈಸ್ ಮಾಡ್ಬೇಕಂತೇಳಿ ಕೇಳ್ಕೊಂಡ್ರು. ಅಂದರೆ ಯುವರಾಜ್ ಸಿಂಗ್ ಅವರ ಫಾದರ್ ಯಾರಪ್ಪ ಅಂದರೆ Yogaraj singh ಅಂತ ಹೇಳ್ಬೋದು. ಅಂದರೆ ಇವರು ಕೂಡ ಕ್ರಿಕೆಟರ್. ಹೀಗಾಗಿ ಯುವರಾಜ್ ಬಗ್ಗೆ ಹೇಳ್ಬೇಕಂದ್ರೆ ಇವರು ಆರಕ್ಕೆ ಆರು ಸಿಕ್ಸ್ ಬಾರಿಸಿ ಭಾರತ ತಂಡಕ್ಕೆ ಗೆಲುವು ಕೂಡ ತಂದುಕೊಟ್ಟಿದ್ರು. ಹೀಗಾಗಿ ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ನಲ್ಲಿ ಇವರು ಅದ್ಭುತ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಕೊಟ್ಟು ಟೀಮ್ ಇಂಡಿಯಾವನ್ನು ಚಾಂಪಿಯನ್ ಮಾಡಿದರು. ಬಟ್ ಈ ಒಂದು ಚಾಂಪಿಯನ್ ಆಟಗಾರನಿಗೆ ಅವರ ಫಾದರ್ ಆದ Yogaraj singh ಅವರು Bharatratna award ನೀಡಬೇಕಂತ ಕೇಳ್ಕೊಂಡಿದ್ದಾರೆ. ಅಂದರೆ Bharatratna award ಅಂದರೆ ಭಾರತ ಗಣ್ಯೀಯ ಸೇವೆಗೆ ಈ ಒಂದು ಅವಾರ್ಡ್ ಕೊಡಲಾಗುತ್ತೆ. ಇದೇನಪ್ಪ ಅಂದರೆ ಸದ್ಯಕ್ಕೆ ಬಂದಿರುವ ನ್ಯೂಸ್. ಬಟ್ ಯುವರಾಜ್ ಅವರಿಗೆ ಭಾರತ ರತ್ನ ಸಿಗುತ್ತಾ ಇಲ್ವಾ ಅಂತ ನೋಡಬೇಕು. ಹಾಗೆ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. Thank you.